ಹೊನ್ನಾವರ ತಾಲೂಕಿನ ಮುಗ್ವಾ ಗ್ರಾಪಂ ವ್ಯಾಪ್ತಿಯ ಕವಲಕ್ಕಿ ಬಸ್ ತಂಗುದಾಣ ಕುಡುಕರ ಅಡ್ಡವಾಗಿದ್ದು, ಸಮರ್ಪಕ ನಿರ್ವಹಣೆ ಇಲ್ಲದೆ ಹಾಳು ಕೊಂಪೆಯಾಗಿದೆ.
ಹೌದು, ಹೊನ್ನಾವರ ತಾಲೂಕಿನ ಮುಗ್ವಾ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕವಲಕ್ಕಿ ಬಸ್ ತಂಗುದಾಣ ಅಕ್ಷರಶಃ ಹಾಳು ಕೊಂಪೆಯಾಗಿದೆ. ಬಸ್ ತಂಗುದಾಣದಲ್ಲಿ ಅಸ್ವಚ್ಛತೆ ತಾಂಡವವಾಡುತ್ತಿದೆ. ತಂಗುದಾಣದ ಮೇಲ್ಛಾವಣಿಯ ಮೇಲೆ ಮರ ಬೆಳೆದಿದೆ. ತಂಗುದಾಣದೊಳಗಂತೂ ಮದ್ಯದ ಬಾಟಲಿಗಳು ರಾರಾಜಿಸುತ್ತಿರುವುದನ್ನು ಗಮನಿಸಿದರೆ ರಾತ್ರಿಯಾಗುತ್ತಿದ್ದಂತೆ ಈ ಬಸ್ ತಂಗುದಾಣ ಕುಡುಕರ ಅಡ್ಡವಾಗುವಂತಾಗಿದೆ. ಈ ಬಸ್ ತಂಗುದಾಣವನ್ನು ಆಗಾಗ ಸ್ವಚ್ಛಗೊಳಿಸಬೇಕಾದ ಗ್ರಾಮ ಪಂಚಾಯತ್ ನಿರ್ಲಕ್ಷ್ಯ ತೋರಿರುವ ಆರೋಪ ವ್ಯಕ್ತವಾಗಿದೆ. ಅಲ್ಲಿನ ಸ್ಥಳೀಯ ಸಂಘಟನೆಗಳಿಗೂ ನಮ್ಮ ಊರಿನ ಬಸ್ ತಂಗುದಾಣವನ್ನು ಸ್ವಚ್ಛವಾಗಿಡಬೇಕೆಂಬ ಕಾಳಜಿ ಕೂಡ ಇಲ್ಲದಂತಾಗಿದೆ. ಹಾಗಾಗಿ ಕವಲಕ್ಕಿ ಬಸ್ ತಂಗುದಾಣ ಹಾಳು ಕೊಂಪೆಯಾಗಿ ಪ್ರಯಾಣಿಕರ ಬಳಕೆಯಿಂದ ದೂರ ಉಳಿಯುವಂತಾಗಿದೆ. ಈಗ ಮಳೆಗಾಲ ಶುರುವಾಗಿದ್ದರಿಂದ ಬಸ್ ತಂಗುದಾಣದ ಅಗತ್ಯತೆ ಈ ಭಾಗದ ಪ್ರಯಾಣಿಕರಿಗೆ ತೀರಾ ಇದೆ. ಈ ತಂಗುದಾಣವನ್ನು ಶೀಘ್ರ ಸ್ವಚ್ಛಗೊಳಿಸಿ ಪ್ರಯಾಣಿಕರ ಬಳಕೆಗೆ ಅನುಕೂಲ ಮಾಡಿಕೊಡಬೇಕೆಂದು ಸ್ಥಳೀಯರು ಗ್ರಾಮ ಪಂಚಾಯತ್ ಅಧಿಕಾರಿಗಳನ್ನು ಆಗ್ರಹಿಸಿದ್ದಾರೆ. ಇನ್ನು ಈ ಬಸ್ ತಂಗುದಾಣಕ್ಕೆ ಭೇಟಿ ನೀಡಿದ ಕುಮಟಾದ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರ ಪದಾಧಿಕಾರಿಗಳು ಬಸ್ ತಂಗುದಾಣದ ದುರವಸ್ಥೆ ನೋಡಿ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಸ್ಥಳೀಯ ಗ್ರಾಮ ಪಂಚಾಯತ್ ಪಿಡಿಒ ಅವರನ್ನ ಕೂಡ ಸಂಪರ್ಕಿಸಿ ಮಾಹಿತಿ ನೀಡುವ ಜೊತೆಗೆ ಬಸ್ ತಂಗುದಾಣವನ್ನು ಸ್ವಚ್ಛಗೊಳಿಸಿ ಪ್ರಯಾಣಿಕರ ಬಳಕೆಗೆ ಯೋಗ್ಯವಾಗುವಂತೆ ಇನ್ನೆರಡು ವಾರಗಳಲ್ಲಿ ಕ್ರಮ ಕೈಗೊಳ್ಳಲು ಮನವಿ ಮಾಡಿದ್ದೇವೆ. ಒಂದು ವೇಳೆ ಈ ಬಗ್ಗೆ ನಿರ್ಲಕ್ಷ್ಯ ವಹಿಸಿದರೆ ಪಿಡಿಒ ಅವರ ವಿರುದ್ಧ ಜಿಲ್ಲಾಧಿಕಾರಿ ಅವರಿಗೆ ದೂರು ಸಲ್ಲಿಸುವ ಎಚ್ಚರಿಕೆಯನ್ನ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಅಧ್ಯಕ್ಷ ಆಗ್ನೆಲ್ ರೋಡ್ರಿಗಸ್ ಅವರು ನೀಡಿದ್ದಾರೆ.
ಇದು ಇದು ಹೊನ್ನಾವರ ತಾಲೂಕಿನ ಮುಗ್ವಾ, ಇದು ಇದು ಮುಗ್ವಾ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟದ್ದು. ಬಸ್ ಸ್ಟಾಪ್ ಎಲ್ಲ ಇದು ಬೀಳೋ ಸ್ಥಿತಿಲಿದೆ. ಮತ್ತು ಇಲ್ಲಿ ಎಲ್ಲ ಏನಾಗಿದೆ ಕೇಳಿದ್ರೆ, ಇದು ಕುಡುಕರ ತಾಣವಾಗಿದೆ. ಇಲ್ಲಿ ರಾತ್ರಿ ಬರೋದು, ಸರಾಯಿ ಕುಡೋದು, ಸರ ಪ್ಯಾಕೆಟ್ ಎಲ್ಲ ಹೊತ್ತಕೊಂಡು ಎಲ್ಲ ಹಾಳು ಮಾಡಾಕಿದ್ದಾರೆ. ಇದು ಇಲ್ಲಿ ಗ್ರಾಮ ಪಂಚಾಯತಿಯವರು ಎಲ್ಲ ಇಲ್ಲಿ ಈ ಕಡೆ ಈ ಕಡೆಯಿಂದ ಬರ್ತಾರೆ, ಹೋಗ್ತಾರೆ. ಇದನ್ನ ಸ್ವಲ್ಪ ಗಮನ ಹರಿಸ್ಬೇಕು. ಯಾಕಂದ್ರೆ ಇದು ಈಗ ಬೀಳ್ತಾ ಇದೆ ಮತ್ತು ಸ್ವಲ್ಪ ದಿನ ಬೀಳ್ತದೆ. ಇದೆಲ್ಲ ರಿಪೇರಿ ಮಾಡಬೇಕು. ಸರ್ಕಾರ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡ್ತದೆ. ಆದರೆ ಇದು ಅಧಿಕಾರಿಗಳು ಇದನ್ನು ಗಮನ ಹರಿಸ್ತಾ ಇಲ್ಲ. ತಮಗೆ ಯಾಕೆ ಬೇಕು ಈ ಥರ ಹಿಂಗೆ ನೋಡ್ತಾ ಇದ್ದಾರೆ. ಅದೇ ಆದಷ್ಟು ಬೇಗ ಇದನ್ನು ಸರಿ ಮಾಡಬೇಕು.
ಬೀಳಲಿಕ್ಕೆ ಆಗಿದೆ. ಪಿ ಡಿ ಅವರು ಇದನ್ನು ಸರಿಪಡಿಸಬೇಕು. ಇಲ್ಲವಾದರೆ ನಾವು ಜಿಲ್ಲಾಧಿಕಾರಿಗಳಿಗೆ ದೂರು ನೀಡುತ್ತೇವೆ. ಇಲ್ಲಿ ಕುಡುಕರದು ಸಾಮ್ರಾಟ ಜಾಸ್ತಿಯಾಗಿದೆ, ಅದನ್ನೆಲ್ಲ ತಡೆಗಟ್ಟಬೇಕು.
ಈ ಸಂದರ್ಭದಲ್ಲಿ ಸಾಮಾಜಿಕ ಕಾರ್ಯಕರ್ತ ಸುಧಾಕರ್ ನಾಯ್ಕ್, ಸ್ಥಳೀಯರಾದ ವಿನಾಯಕ ನಾಯ್ಕ್, ಭರತ್ ನಾಯ್ಕ್, ರಾಮ ಅಂಬಿಗ, ಶ್ರೀಧರ ನಾಯ್ಕ್, ಪರಮೇಶ್ವರ ಹಾಗೂ ಜಾನ್ ರೋಡ್ರಿಗಸ್ ಇತರರು ಇದ್ದರು. Canara plus news, Honnavar.